ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: there is no shortcut for success. ಯಶಸ್ಸಿಗೆ ಅಡ್ಡದಾರಿಗಳು ಇರೋದಿಲ್ಲ. ಅಂದ್ರೆ ನಾವು ಇವತ್ತು ನಾಳೆ ಆ, ಶ್ರೀಮಂತರಾಗಬೇಕಂತೇಳಿ ಕನಸ್ಕೊಂಡ್ರೆ ಎರಡೇ ದಿನದಲ್ಲಿ ರಾತ್ರೋರಾತ್ರಿ ಆಗೋದಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ರ್ಯಾಂಕ್ ಬರ್ಬೇಕಂತೇಳಿ ನಾವು ಕನಸ್ಕೊಂಡ್ರೆ ಬರೀ ಒಂದಿನ ಒಂದು ವಾರದಲ್ಲಿ ಆಗುವಂಥ ಕೆಲಸ ಅಲ್ಲ. ಅದಕ್ಕೆ ನೀವು ದೊಡ್ಡ ಗುರಿ ಇಟ್ಕೊಂಡ್ರೆ ಪ್ರಯತ್ನ ಕೂಡ ದೊಡ್ಡದು ಆಗ್ಬೇಕಾಕತಿ. ಪ್ರತಿದಿನ ಕನಿಷ್ಠ ಒಂದು ಎರಡು ತಾಸು, ಮೂರು ತಾಸು ಏನೊಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀರಿ, ಆ ಪ್ರಕಾರ ಅಭ್ಯಾಸ ಮಾಡಿಬಿಟ್ರೆ, ಅವತ್ತಿನ ಕೆಲಸ ಅವತ್ತು ಮುಗಿಸ್ಬಿಟ್ರೆ ನೀವು ಈಸಿಯಾಗಿ ನಿಮ್ಮ ಗುರಿಯನ್ನು ತಲುಪ್ತೀರಿ. ಅದಕ್ಕೆ there is no shortcut for success. ಯಶಸ್ಸಿಗೆ ಯಾವತ್ತೂ ಅಡ್ಡದಾರಿಗಳು ಇರೋದಿಲ್ಲ. ಸಕ್ಸಸ್ಗೆ ಹಾರ್ಡ್ ವರ್ಕ್, ಪರಿಶ್ರಮ ಒಂದೇ ಒಂದು ಮೇನ್ ದಾರಿ ಇರ್ತೈತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಸ್, ಅಭ್ಯಾಸ ಫೈವ್ ಪಾಯಿಂಟ್ ತ್ರೀದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂಬತ್ತು ಸಮಸ್ಯೆ ಬಿಡಿಸಿದ್ವಿ. ಹತ್ತನೇದು, ಎ ಎನ್ ಈ ಕೆಳಗಿನಂತೆ ನಿರೂಪಿಸಲ್ಪಟ್ಟಾಗ A one, A two, A three dash dash A N ಇದು ಒಂದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಎಂದು ತೋರಿಸಿ. ಇಲ್ಲಿ ಎರಡು ಸಮಾಂತರ ಶ್ರೇಣಿಯ ಎನ್ನೇ ಪದಗಳನ್ನು ಕೊಟ್ಟಿದ್ದಾರೆ, ಅಂದರೆ ಎನ್ನನೇ ಪದ ಕೊಟ್ಟಾರ. ಇದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತೈತಿನೋ ಅಂತ ಪ್ರಶ್ನೆ ಕೇಳಿದೆ. ನಾವೇನು ಮಾಡ್ಬೇಕೀಗ? ಎನ್ನನೇ ಪದದಲ್ಲಿ ಎನ್ನದಲ್ಲಿ ಒಂದು ತುಂಬಿದ್ರೆ ಮೊದಲನೇ ಪದ ಸಿಗ್ತೈತಿ, ಎನ್ನದಲ್ಲಿ ಎರಡು ತುಂಬಿದ್ರೆ ಎರಡನೇ ಪದ, ಎನ್ನದಲ್ಲಿ ಮೂರು ತುಂಬಿದ್ರೆ ಮೂರನೇ ಪದ. ಒಂದು ಎರಡು ಮೂರು ಪದ ಕಂಡುಹಿಡಿದು ನಾವು ಸಮಾಂತರ ಶ್ರೇಣಿ ಅಂತ ಪರೀಕ್ಷೆ ಹೆಂಗೆ ಮಾಡ್ತಾನೆ? ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದು. A two minus A one, A three minus A two same ಬಂದರೆ ಇದು ಸಮಾಂತರ ಶ್ರೇಣಿ ಉಂಟು ಮಾಡುತ್ತೆ. ಅದೇ ಥರ ಇದು ಕೂಡ. A is to three plus four n. ಇಲ್ಲಿ ಎನ್ ಇದ್ದಲ್ಲಿ ಒಂದು ತುಂಬ್ತಾನೆ. Three plus four into n ಇದ್ದಲ್ಲಿ ಒಂದು. ತ್ರೀ ಪ್ಲಸ್ ನಾಲ್ಕು ಒಂದೇ ನಾಲ್ಕು, ಮೂರು ನಾಲ್ಕು ಏಳು. ಎ ಒನ್ ಅಥವಾ ಎ ಅಂದ್ರೆ ಏನು? ಏಳು ಬಂತು. ನೆಕ್ಸ್ಟ್ ಎರಡನೇ ಪದ ಕಂಡುಹಿಡಿಯೋದು. A n is equal to three plus four n ಒಳಗೆ ಎನ್ ಇದ್ದಲ್ಲಿ ಎರಡು ತುಂಬೋದು. Three plus four into two, ನಾಲ್ಕೇಳೆ ಎಂಟು, ಎಂಟು ಮೂರು ಹನ್ನೊಂದು. ಎ ಟು ಹನ್ನೊಂದು. ಇನ್ನೊಂದು ಪದ ಕಂಡುಹಿಡಿಯೋದು. A n is equal to three plus four n. N ಇದ್ದಲ್ಲಿ ಎಷ್ಟು ತುಂಬೋಣ ಅಂದ್ರೆ ಮೂರು. ಎನ್ ಇದ್ದಲ್ಲಿ ಮೂರು, ಎನ್ ಇದ್ದಲ್ಲಿ ಮೂರು, ನಾಲ್ಕು ಮೂರು ಹನ್ನೆರಡು, ಹನ್ನೆರಡು ಮೂರು ಹದಿನೈದು. ಎ ತ್ರೀ ಹದಿನೈದು. ಶ್ರೇಣಿ ಬರ್ಕೊಳ್ಳೋಣ ಫಸ್ಟ್. ಎಷ್ಟು? ಏಳು, ಹನ್ನೊಂದು, ಹದಿನೈದು ಡ್ಯಾಶ್ ಡ್ಯಾಶ್. ನಾಲ್ಕನೇ ಪದ ಕಂಡುಹಿಡಿದ್ರೆ ಇನ್ನೊಂದು ಬರ್ತೈತಿ. ಸಾ ಮೂರು ಪದ ಸಾಕು ಅನಿಸುತ್ತೆ. ಈಗ ಇದು ಸಮಾಂತರ ಶ್ರೇಣಿ ಆಗೈತಿಲ್ಲ, ಹೆಂಗೆ ಪರೀಕ್ಷೆ ಮಾಡುತ್ತೆ ನಾವು? A two minus A one ಮಾಡೋಣ. Next A three minus A two. ಸಾಮಾನ್ಯತೆ ಸ್ಥಿರಾಂಕ ಆಗಿದ್ರೆ ಇದು ಸಮಾನ ಶ್ರೇಣಿ ಆಗಿರ್ತದೆ. D is equal to A two minus A one, D is equal to A three minus A two.
ಎ ಟು ಅಂದ್ರೆ ಹನ್ನೊಂದು, ಎ ಒನ್ ಅಂದ್ರೆ ಏಳು. ಹನ್ನೊಂದರ ಏಳು ಕಳೆದ್ರೆ ಎಷ್ಟು? ನಾಲ್ಕು. ಇಲ್ಲಿ ಎ ತ್ರೀ ಅಂದ್ರೆ ಹದಿನೈದು, ಎ ಟು ಅಂದ್ರೆ ಹನ್ನೊಂದು. ಹದಿನೈದರಾಗ ಹನ್ನೊಂದು ಕಳೆದ್ರೆ ನಾಲ್ಕು. ಇಲ್ಲಿ ಸಾಮಾನ್ಯತೆ ಸ್ಥಿರಾಂಕ ಆಗೈತಿ ಇಲ್ಲಿ. ಆದ್ದರಿಂದ ಇದು ಯಾವುದು? A N is equal to three plus four N. ಇದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ. A N is equal to three plus four N ಇದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ. ಸಿಮಿಲರ್ಲಿ ಇದನ್ನು ಅದೇ ಥರ ಮಾಡಬೇಕು. ಎರಡನೇದು A N is equal to nine minus five N ಐತಿ. ಇಲ್ಲಿ ಎನ್ ಇದ್ದಲ್ಲಿ ಒಂದು ತುಂಬೋಣ. Nine minus five into N ಇದ್ದಲ್ಲಿ ಒಂದು ಎಷ್ಟಾಯ್ತದೆ? ನೈನ್ ಮೈನಸ್ ಐದು ಒಂದೇ ಐದು, ಒಂಬತ್ತರಾಗ ಐದು ಕಳೆದ್ರೆ ನಾಲ್ಕು ಬಂತು. ಅಂದ್ರೆ ಮೊದಲ ಪದ ನಾಲ್ಕು ಅಂತ ಗೊತ್ತಾಯ್ತು. ನೆಕ್ಸ್ಟ್ ಇನ್ನೂ ಎರಡು ಪದ ಕಂಡುಹಿಡಿಯೋದು. A N is equal to nine minus five N. N ಇದ್ದಲ್ಲಿ ಎರಡು ತುಂಬೋದು. ಎನ್ ಇದ್ದಲ್ಲಿ ಎರಡು, nine minus five into N ಇದ್ದಲ್ಲಿ ಎರಡು, ಐದೇಳೆ ಹತ್ತು. ಒಂದು ಪ್ಲಸ್ ಒಂದು ಮೈನಸ್ ಇದ್ದರೆ ಕಳಿಬೇಕು. ಹತ್ತರ ಒಂಬತ್ತು ಕಳೆದ್ರೆ ಒಂದು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್. ಎ ಟು ಎಷ್ಟು ಬಂತು? ಮೈನಸ್ ಒನ್ ಬಂತು. ಇನ್ನೊಂದು ಎ ತ್ರೀ ಕಂಡುಹಿಡಿಯೋದು. ಎನ್ ಇದ್ದಲ್ಲೇ ಮೂರು ತುಂಬೋಣ. Nine minus five into N ಇದ್ದಲ್ಲೇ three, ಒಂಬತ್ತು ಮೈನಸ್ ಐದು ಮೂರೇ ಹದಿನೈದು. ಎಷ್ಟಾಯ್ತದೆ? ಹದಿನೈದರ ಒಂಬತ್ತು ಕಳೆದ್ರೆ ಮೈನಸ್ ಆರು. ಶ್ರೇಣಿಯಲ್ಲಿ ಬರೆದಾಗ ಏನಾಯ್ತದೆ? ನಾಲ್ಕು ಮೈನಸ್ ಒಂದು ಮೈನಸ್ ಆರು ಡ್ಯಾಶ್ ಡ್ಯಾಶ್. ಈಗ ಇದು ಸಮಾಂತರ ಶ್ರೇಣಿ ಆಗೈತಿಲ್ಲೋ ಪರೀಕ್ಷೆ ಮಾಡೋಣ. ಅಂದ್ರೆ ಒಂದು ಎರಡು ಡಿ ಕಂಡು ಹಿಡಿದ್ಬಿಟ್ರೆ ಗೊತ್ತಾಗುತ್ತೆ. D is equal to A two minus A one. A two ಅಂದ್ರೆ ಎಷ್ಟೈತಿ? ಮೈನಸ್ ಒನ್ ಐತಿ. ಮುಂದೆ ಮೈನಸ್ ಎ ಒನ್ ಅಂದ್ರೆ ನಾಲ್ಕು ಐತಿ. ಮೈನಸ್ ಒಂದು ಮೈನಸ್ ನಾಲ್ಕು ಮೈನಸ್ ಐದು ಆಗುತ್ತೆ ಸಾಮಾನ್ಯ ವ್ಯತ್ಯಾಸ. ನೆಕ್ಸ್ಟ್ ಇನ್ನೊಂದು ಕಂಡುಹಿಡಿ. D is equal to A three minus A two. A three ಅಂದ್ರೆ ಎಷ್ಟೈತಿ? ಮೈನಸ್ ಆರು, ಮುಂದೆ ಮೈನಸ್ ಎ ಟು ಅಂದ್ರೆ ಮೈನಸ್ ಒಂದು. ಮೈನಸ್ ಆದಮೇಲೆ ಮೈನಸ್ ಇರೋ ಪದ ಬರೀಬೇಕಾದ್ರೆ ಬ್ರಕೆಟ್ನ ಬರೀಬೇಕು. Minus six minus into minus plus ಒಂದು, ಮೈನಸ್ ಆರೊಳಗೆ ಒಂದು ಕಳೆದ್ರೆ ಮೈನಸ್ ಐದು. ನೋಡಿ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಇಲ್ಲಿ ಮೈನಸ್ ಐದು ಬಂತು, ಇಲ್ಲಿ ಐದು ಬಂತು. ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕ ಐತಂದ್ರೆ ಇದು ಕೂಡ nine minus five N, N is equal to nine minus five N, ಇದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತದೆ. ಎಸ್, ಹನ್ನೊಂದನೇ ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ four N minus N square ಆದರೆ ಮೊದಲ ಪದ ಎಸ್ ಒನ್ ಎಷ್ಟು, ಮೊದಲ ಎರಡು ಪದಗಳ ಮೊತ್ತವೇನು, ಎರಡನೇ ಪದ ಎಷ್ಟು, ಮೂರನೇ ಪದ, ಹತ್ತನೇ ಪದ ಮತ್ತು ಎನ್ನನೇ ಪದಗಳನ್ನು ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ. ಅವ್ರೇನೋ ಒಂದು ಎನ್ನನೇ ಪದ ಕೊಟ್ಟಿದ್ರೆ ಅದನ್ನ ಬರ್ಕೊಳ್ಳೋದು. ಎನ್ ಪದಗಳವರೆಗಿನ ಮೊತ್ತ ಅಂದ್ರೆ ಎಸ್ ಎನ್ ಕೊಟ್ಟಾರ. S N is equal to four N minus N square. ಇದನ್ನ ಬಳಸ್ಕೊಂಡು ನಾವು ಫಸ್ಟ್ ಎಸ್ ಒನ್ ಕಂಡುಹಿಡಿಯಕ್ಕೆ ಕೇಳ್ಯಾರ. ಎಸ್ ಒನ್ ಯಾವಾಗ ಸಿಗ್ತೈತೆ? ಅದು ಎನ್ದಲ್ಲಿ ಒಂದು ತುಂಬಿದ್ರೆ ಎಸ್ ಒನ್ ಸಿಗ್ತೈತೆ. ಫೋರ್ ಇಂಟು ಎನ್ದಲ್ಲಿ ಒಂದು, ಎನ್ದಲ್ಲಿ ಒಂದು ಸ್ಕ್ವೇರ್, ನಾಲ್ಕು ಒಂದೇ ನಾಲ್ಕು, ಒಂದು ಸ್ಕ್ವೇರ್ ಅಂದ್ರೆ ಒಂದು, ನಾಲ್ಕರ ಒಂದು ಕಳೆದ್ರೆ ಮೂರು.
ಎಸ್ ಒನ್ ಅಂದ್ರೆ ಏನು ಮೀನಿಂಗ್? ಮೊದಲ ಸಮಾಂತರ ಶ್ರೇಣಿಯ ಮೊದಲ ಒಂದು ಪದಗಳವರೆಗಿನ ಮೊತ್ತ. ಒಂದು ಪದಗಳವರೆಗೆ ಮೊತ್ತ ಅಂದ್ರೆ ಒಂದೇ ಪದ ಅಷ್ಟೇ ಇರ್ತೈತಿ. ಹಾಗಾಗಿ S one is always equal to A one ಅಥವಾ ಮೊದಲ ಪದ. ಅಂದ್ರೆ ಮೊದಲ ಪದ ಗೊತ್ತಾಯ್ತು ಈಗ ನಮಗೆ. ಈಗ ಎಸ್ ಎನ್ ಒಳಗೆ four n minus n square, n ಇದ್ದಲ್ಲಿ ಎರಡು ತುಂಬಿದ್ರೆ ಏನಾಗುತ್ತಂದ್ರೆ ಮೊದಲ ಎರಡು ಪದಗಳ ಮೊತ್ತ ಸಿಗ್ತೈತೆ. ಅದನ್ನು ಕೇಳಿದ್ದಾರೆ ಅವರು. ಫೋರ್ ಇಂಟು ಎನ್ ಇದ್ದಲ್ಲಿ ಎರಡು, ಎನ್ ಇದ್ದಲ್ಲಿ ಎರಡು ಸ್ಕ್ವೇರ್, ನಾಲ್ಕೇಳ ಎಂಟು, ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು. ಎಸ್ ಟು is equal to ಏನು? ಫೋರ್. ಎಂಟು ನಾಲ್ಕು ನಾಲ್ಕು. ಎಸ್ ಟು ಅನ್ನ ನಾವು ಹೆಂಗೆ ಬರ್ಕೋಬೋದು? A one plus A two ಅಂತ ಬರ್ಕೋಬೋದು. ಎಸ್ ಟು ಅಂದ್ರೆ ಏನಿದೆ? ಮೊದಲ ಎರಡು ಪದಗಳ ಮೊತ್ತ is equal to four. Already ನಮಗೆ ಎ ಒನ್ ಮೊದಲ ಪದ ಗೊತ್ತೈತಿ, ತುಂಬೋಣಿದೆ. ಜಾಸ್ತಿ ಬಲಗಡೆ ಕಳ್ಸೋಣ, ಮೈನಸ್ ತ್ರೀ ಆಯಿತು. ನಾಲ್ಕರ ಮೂರು ಕಳೆದ್ರೆ ಒಂದು. ಎಸ್ ಎ ಟು ಗೊತ್ತಾಯ್ತು ಈಗ ನಮಗೆ. ಎ ಟು ಗೊತ್ತಾಯ್ತು, ಎ ಒನ್ ಗೊತ್ತಾಯ್ತು. ಸಾಮಾನ್ಯತೆ ಸುಲಭವಾಗಿ ಕಂಡುಹಿಡಿಬೋದು. D is equal A two minus A one. A two ಅಂದ್ರೆ ಒಂದು, ಎ ಒನ್ ಅಂದ್ರೆ ಮೂರು. ಒಂದು ಮೈನಸ್ ಮೂರು ಅಂದ್ರೆ ಎಷ್ಟು? D is equal to minus ಎರಡು ಬರ್ತದೆ. ಡಿ ಬೆಲೆ ಗೊತ್ತಾಯ್ತು. ಈಗ ನೆಕ್ಸ್ಟ್ ಕಂಡುಹಿಡಬೇಕಾಗಿರೋದೇನು? ಎರಡನೇ ಪದ ಕಂಡುಹಿಡಿದಾಗ ಎ ಟು. ಮೂರನೇ ಪದ ಕೇಳಿದ್ದಾರೆ. ಮೂರನೇ ಪದ ಅಂದ್ರೆ A plus two D. A three ಹೆಂಗೆ ಕಂಡುಹಿಡಿತ ನಾವು? A plus two D. This implies A ಅಂದ್ರೆ ಮೊದಲ ಪದ ಮೂರು, ಟು ಇಂಟು ಡಿ ಅಂದ್ರೆ ಮೈನಸ್ ಎರಡು. ಸುಲಭೀಕರಿಸಿದ್ರೆ ಏನಾಯ್ತದೆ? ಮೂರು ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡೇ ನಾಲ್ಕು, ಎಷ್ಟು ಬರ್ತೈತಿ? ಮೈನಸ್ ಒಂದು ಬರ್ತೈತಿ. ಎ ತ್ರೀ ಮೈನಸ್ ಒಂದು. ನೆಕ್ಸ್ಟ್ ಇನ್ನು ಎ ಟೆನ್ ಕೇಳಿದ್ದಾರೆ. A ten is equal to A plus A plus nine D. A ten is equal to A ಅಂದ್ರೆ ಮೂರು, ನೈನ್ ಇಂಟು ಡಿ ಅಂದ್ರೆ minus two. Three plus into minus minus ಒಂಬತ್ತು ಹದಿನೆಂಟು. A ten is equal to minus ಹದಿನೈದು. ಎಸ್, ನೆಕ್ಸ್ಟ್ ಇನ್ನು ಎರಡನೇ ಪದ ಕೇಳಿದ್ದಾರೆ. ಎರಡನೇ ಪದ ಅಂದ್ರೆ A n is equal to A plus n minus one into D. N ಇದ್ದಲ್ಲಿ ಎನ್ ತುಂಬೋಣ ಇದ್ರೊಳಗೆ. ಎ ಮೊದಲ ಪದ ಮೂರು, ಎನ್ ಇದ್ದಲ್ಲಿ N, D minus two, D ಇದ್ದಲ್ಲಿ ಮೈನಸ್ ಟು. ಸುಲಭೀಕರಿಸೋಣ. ತ್ರೀ ಇದರಿಂದ ಗುಣಿಸೋಣ, minus into plus minus two n, minus into minus plus two, ಮೂರು ಎರಡು ಐದು ಮೈನಸ್ ಎರಡು ಎನ್. ಎನ್ ಎಷ್ಟು ಬಂತ? ಐದು ಮೈನಸ್ ಎರಡು ಎನ್. ಈ ಥರ ಭಾಳ ಸುಲಭವಾಗಿ ಪರಿಹಾರ ಕಂಡುಹಿಡಿಯುತ್ತೆ. ಹನ್ನೆರಡನೇ ಪ್ರಶ್ನೆ, ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತವೇನು? ಪರೀಕ್ಷೆಯ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್, ಭಾಳ ಸರಿ ಕೇಳಿದಾರ. ನಾವು ಮೊದಲ ಈ ದತ್ತಾಂಶನ ಶ್ರೇಣಿಯಲ್ಲಿ ಬರ್ಕೊಳ್ಳೋದು. ಆರರಿಂದ ಭಾಗಿಸಲ್ಪಡುವ ಧನಾತ್ಮಕ ಪೂರ್ಣಾಂಕ ಯಾವುದಂದ್ರೆ ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಡ್ಯಾಶ್ ಡ್ಯಾಶ್ ನಲವತ್ತು ಪದಗಳವರೆಗೆ.
ಈಗ ಇಲ್ಲಿ ಮೊದಲ ಪದ ಎಷ್ಟೈತಿ? ಆರು ಐತಿ. ಸಾಮಾನ್ಯ ವ್ಯತ್ಯಾಸ A two minus A one ಅಂದ್ರೆ ಆರು ಬರ್ತೈತಿ. ಪದಗಳ ಸಂಖ್ಯೆ ನಲವತ್ತು. ಕಂಡುಹಿಡಿಯಬೇಕಾಗಿರೋದೇನು? S forty. S N is equal to N upon two. N ಇದ್ದಲ್ಲಿ ನಲವತ್ತು, ಎ ಇದ್ದಲ್ಲಿ ಆರು, ಎನ್ ಇದ್ದಲ್ಲಿ ನಲವತ್ತು, ಡಿ ಅಂದ್ರೆ ಆರು. ನಲವತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಇಪ್ಪತ್ತು, ಎರಡು ಆರಲೆ ಹನ್ನೆರಡು, ನಲವತ್ತರ ಒಂದು ಕಳೆದ್ರೆ ಮೂವತ್ತೊಂಬತ್ತು ಇಂಟು ಆರು, ಮೂವತ್ತೊಂಬತ್ತಾರು ನಾಲ್ಕಾರು ಇಪ್ಪತ್ನಾಲ್ಕು, ಎರಡುನೂರ ನಲವತ್ತು, ತರ್ಟಿ ಫೋರ್. ಎರಡುನೂರ ಮೂವತ್ತ್ನಾಲ್ಕು ಹನ್ನೆರಡರಿಂದ ಹನ್ನೆರಡು ಕೂಡಿಸಿದ್ರೆ ಎರಡುನೂರ ನಲವತ್ತಾರು, ಎರಡು ನಲವತ್ತಾರು ಇಂಟು ಇಪ್ಪತ್ತು, ಎಸ್ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು ಆಗ್ತದೆ. ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು ಆಗಿದೆ. ಎಸ್ ಹದಿಮೂರನೇ ಪ್ರಶ್ನೆ, ಎಂಟರ ಮೊದಲ ಹದಿನೈದು ಅಪವರ್ತಿಗಳ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ಎಂಟರ ಅಪವರ್ತಿಗಳನ್ನ ಫಸ್ಟ್ ಬರ್ಕೊಳ್ಳೋಣ ನಾವು ಶ್ರೇಣಿ ಒಳಗೆ. ಎಂಟು, ಹದಿನಾರು, ಇಪ್ಪತ್ನಾಲ್ಕು, ಮೂವತ್ತೆರಡು, ಎಷ್ಟಂದ್ರೆ ಹದಿನೈದು ಪದಗಳವರೆಗೆ ದತ್ತಾಂಶ ಬರ್ಕೊಳ್ಳೋಣ. ಮೊದಲನೇ ಪದ ಎಷ್ಟೈತಿ ಇಲ್ಲಿ? ಎಂಟು. ಸಾಮಾನ್ಯ ವ್ಯತ್ಯಾಸ A two minus A one, ಹದಿನಾರ ಎಂಟು ಕಳೆದ್ರೆ ಎಂಟು. ಪದಗಳ ಸಂಖ್ಯೆ ಹದಿನೈದು ಐತಿ. ಇಲ್ಲಿ ಕಂಡುಹಿಡಿಯಬೇಕಾಗಿರೋದೇನು? ಎಸ್ ಫಿಫ್ಟೀನ್, ಮೊದಲ ಹದಿನೈದು ಪದಗಳ ಮೊತ್ತ. S N is equal to N upon two, two A plus N minus one into D. S N ಇದ್ದಲ್ಲೇ ಹದಿನೈದು, ಹದಿನೈದು ಅಪಾನ್ ಎರಡು, ಟು ಇಂಟು ಎ ಅಂದ್ರೆ ಎಂಟು, ಎನ್ ಇದ್ದಲ್ಲಿ ಹದಿನೈದು, ಡಿ ಎಂಟು. ಹದಿನೈದು ಎರಡರಿಂದ ಸಂಪೂರ್ಣ ಭಾಗ ಹೋಗೋದಿಲ್ಲ, ಆ್ಯಸ್ it is ಬರೆಯೋಣ. ಎರಡು ಎಂಟು ಹದಿನಾರು, ಹದಿನಾಲ್ಕು ಇಂಟು ಎಂಟು, ಹದಿನಾಲ್ಕು ಎಂಟು ಒಂದೂರ ಹನ್ನೆರಡು. ಅವೆರಡು ಕೂಡಿಸಿದ್ರೆ ಎಷ್ಟಾಯ್ತು? ನೂರ ಹನ್ನೆರಡು, ಆರು ನೂರ ಹದಿನೆಂಟು, ಹತ್ತು ನೂರ ಇಪ್ಪತ್ತೆಂಟು. ನೂರ ಇಪ್ಪತ್ತೆಂಟಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಹದಿನೇ, ಎರಡು ಆರನೇ, ಎರಡು ನಾಲ್ಕನೇ. S fifteen is equal to fifteen into sixty four. ಅರವತ್ನಾಲ್ಕು ಹದಿನೈದರಿಂದ ಗುಣಿಸ್ಬೇಕು. ಎಸ್ ಒಂಬೈನೂರ ಅರವತ್ತು. ಹಾಗಾಗಿ ಎಂಟರ ಮೊದಲ ಹದಿನೈದು ಅಪವರ್ತಿಗಳ ಮೊತ್ತ ಎಷ್ಟಂದ್ರೆ ಒಂಬೈನೂರ ಅರವತ್ತು ಆಗಿದೆ. ಈ ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಫೈವ್ ಪಾಯಿಂಟ್ ತ್ರೀದಲ್ಲಿರುವ ಮುಂದುವರಿ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.